ಹುಟ್ಟು ಭಿಕ್ಷೆ,
ಯಾರೋ ಗುಂಡ್ಲುಪೇಟೆ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಹೋಗಿದ್ದಾರೆ.
ಬದುಕು ಶಿಕ್ಷೆ, ಬ್ರಹ್ಮನ ಬರಹಾನೆ ಹಿಂಗೆ ಕಣೋ.
ಯಾರಾದ್ರೂ ಬಂದು ಕರ್ಕೊಂಡೋಗಿ.
ಹೆಣ್ಣು ಅಂದ್ರೆ ತಾಯಿ ಹೃದಯ ಹೊಂದಿರ್ತಕ್ಕಂಥವಳು, ಹಾಗೆಯೇ ಹೆಣ್ಣು ಅಂತಂದ್ರೆ ಆಕೆಗೆ ಈ ಸಮಾಜದಲ್ಲಿ ಮೊದಲನೇ ಗೌರವ ಸಿಗುತ್ತೆ. ಆದ್ರೆ ಅದೇ ಹೆಣ್ಣು ಕೂಸನ್ನ ಹೆಣ್ಣು ಒಂದು ಬಸ್ ನಿಲ್ದಾಣದಲ್ಲಿದ್ದಂತಹ ಅಜ್ಜಿಯ ಕೈಗೆ ಕೊಟ್ಟು ಕಣ್ಮರೆ ಆಗಿರುವಂತಹ ನಿರ್ದಯಿ ಘಟನೆ ನಡೆದಿದೆ. ಇದು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಕೆ‌ಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಲ್ಲಿ 1 ವರ್ಷದ ಹೆಣ್ಣು ಮಗುವನ್ನ ಅಜ್ಜಿ ನೋಡ್ಕೊಳ್ಳಿ ಅಂತೇಳಿ ಅಜ್ಜಿ ಓರ್ವರ ಕೈಗೆ ಇಟ್ಟು ಆಕೆ ಕಾಣೆಯಾಗಿದ್ದಾಳೆ. ಆಕೆ ಅದ್ಯಾವ ಕಷ್ಟದಲ್ಲಿದ್ಲೋ ಏನೋ ಗೊತ್ತಿಲ್ಲ, ಹೆತ್ತ ಕೂಸನ್ನ ಈ ರೀತಿಯಾಗಿ ಬೇರೊಬ್ಬ ಮಹಿಳೆಯ ಕೈಗೆ ಆ ಒಂದು ಕೂಸನ್ನ ಕೊಟ್ಟು ಕಾಣೆಯಾಗಿದ್ದಾಳೆ. ಆ ಕೂಸು ಇದೀಗ ಅತ್ತ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲದಂತೆ ಏನು ಹೇಳಲಾರದಂತ ಸ್ಥಿತಿಯಲ್ಲಿ ಮೂಕವಾಗಿ ಮಗು ಹೊಟ್ಟೆ ಹಸಿದ್ರೆ ಮತ್ತೊಬ್ಬರಿಂದ ತಿನ್ನುವಂತ ಪರಿಸ್ಥಿತಿ ಬಂದೊದಗಿದೆ. ಇದೀಗ ಈ ಒಂದು ಘಟನೆ ಗುಂಡ್ಲುಪೇಟೆಯ ಕೆ‌ಎಸ್‌ಆರ್‌ಟಿಸಿ ನಿಲ್ದಾಣದಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಮಗುವನ್ನ ಅಜ್ಜಿಯ ಬಳಿ ಕೊಟ್ಟೋಗಿದ್ದಂತಹ ಆ ಅಜ್ಜಿ ಏನ್ ಹೇಳಿದ್ರು ಮತ್ತು ಈ ಒಂದು ಬಸ್ ನಿಲ್ದಾಣದಲ್ಲಿ ಇದ್ದಂತಹ ಓರ್ವ ನಿರ್ವಾಹಕ ಕೂಡ ಇದರ ಬಗ್ಗೆ ಹೇಳಿದ್ದು ಹೀಗೆ.
ಒಂದು ನೋಡಿ ಗುರು, ಇದು ಹೋಟೆಲ್ ಗುರುಪ್ರಸಾದ್ ಹೋಟೆಲ್ ಒಂದು ಇದಿದೆ, ರಾಘವೇಂದ್ರ ಹೋಟೆಲ್. ಅಣ್ಣ ಒಂದೇ ನಿಮಿಷ ಇರೋ, ನಾನು ವಿಡಿಯೋ ಮಾಡ್ತಾನೆ ಇರು.
ಏ ಬೇಡ ಬಿಸ್ಕೆಟ್ ಬೇಡ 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 ಸರ್.
ಅಲ್ಲ ಅಲ್ಲ, ಹಾಲಿಗೆ ಹಚ್ಬಿಟ್ಟು ಬಿಸ್ಕೆಟ್ ಪೌಡರ್ ಅಲ್ಲ?
ಏ ಬೇಡ ಸರ್, ಹಾಲೇ ಬೆಸ್ಟು ಸಾಕು, ಹಾಲೇ ಹಾಲೇ ಬೆಸ್ಟು, ಒಳ್ಳೇದು.
ಹೌದಾ? ಸೆರ್ಲೆಕ್ಸ್ ತರ ಇರ್ತಿತ್ತಲ್ಲ ಅದು ಅಂತ.
ಎಷ್ಟೊತ್ತಾಯ್ತು ಕೊಟ್ಟು?
ಆ ಅಮ್ಮನ್ಕ ಕೊಟ್ಟಿದ್ದದು ಎಷ್ಟೊತ್ತಾಗಿದ್ದ ಗೊತ್ತಿಲ್ಲ.
2 ಅವರ್ ಆಯ್ತು ಅಂತ.
ಅಲ್ಲಿ.
ಈಗ ಸ್ವಲ್ಪ ಹೊತ್ಲಿ ಮೈ
ಅಲ್ಲಿ ಕ್ಯಾಮ್ರಾದಲ್ಲಿ ನೋಡ್ತಾವ್ರೆ, ಫೇಸು ಕರೆಕ್ಟಾಗಿ ಕಾಣ್ತಾ ಇಲ್ಲ.
ಇದು ಗೊತ್ತಾಗ್ತಿದೆಯಾ?
ಕೊಟ್ಟಿದ್ರಲ್ಲ ಲೇಡಿದು, ಗೊತ್ತಾಯ್ತಾ ಇಲ್ಲ. ಯಾವ್ದು ಗಂಡ ಏನೇ ಪಾಪ.
ಏನ್ ಪಾಪು?
ಮಗು ವಾರಸ್ದಾರರು ಯಾರೋ ಗುಂಡ್ಲುಪೇಟೆ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಹೋಗಿದ್ದಾರೆ. ದಯವಿಟ್ಟು ಯಾರಾದ್ರೂ ಬಂದು ಕರ್ಕೊಂಡೋಗಿ. ಆ ತಾಯಿ ಬಿಟ್ಟು ಹೋಗಿದ್ದಾರೆ, ವಾರಸ್ದಾರ್ ಯಾರಾದ್ರೂ ಬಂದು ಕರ್ಕೊಂಡೋಗಿ. ಈ ಮಗು ಹತ್ತಿರದ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಇದೆ. ಹತ್ತಿರದ ಪೊಲೀಸ್ ಠಾಣೆ ಸಂಪರ್ಕಿಸಿ ಈ ಮಗುನ ಕರ್ಕೊಂಡೋಗಿ ಯಾರಾದ್ರೂ.
ಹೀಗೆ ಮಾತು ಬಾರದ 1 ವರ್ಷದ ಈ ಹೆಣ್ಣು ಮಗು ನೋಡ್ತಾ ಇದ್ರೆ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ. ಆದ್ರೆ ನಿರ್ದಯಿ ತಾಯಿಯೋರ್ವಳು ಈ ಮಗುವನ್ನ ಬೇಕಂತಲೇ ಈ ರೀತಿ ಅಜ್ಜಿಯ ಕೈಗೆ ಕೊಟ್ಟು ಕಣ್ಮರೆಯಾಗಿದ್ದಾಳೆ. ಆ ಅಜ್ಜಿ ಗಂಟೆಗಟ್ಟಲೆ ಕಾದ್ರೂ ಕೂಡ ಆ ಮಹಿಳೆ ಬಂದೇ ಇಲ್ಲ. ಅಂದ್ರೆ ಬೇಕಂತಲೇನೆ ಈ ಒಂದು ಮಗುವನ್ನ ಕೊಟ್ಟೋಗಿರುವಂತಹ ಸಾಧ್ಯತೆ ಇದೆ. ಇದೀಗ ಈ ಒಂದು ಮಗುವನ್ನ ಗುಂಡ್ಲುಪೇಟೆಯ ಪೊಲೀಸ್ನವರಿಗೆ ಒಪ್ಪಿಸಲಾಗಿದೆ. ಪೊಲೀಸ್ನವರು ಸದ್ಯ ಖಾಸಗಿ ಆಶ್ರಮ ಒಂದರಲ್ಲಿ ಈ ಮಗುವಿಗೆ ಆರೈಕೆ ಮಾಡ್ತಿದ್ದಾರೆ. ಈ ಒಂದು ಸಿಸಿ ಕ್ಯಾಮೆರಾದಲ್ಲಿ ಈ ಮಹಿಳೆಯ ಅಸ್ಪಷ್ಟವಾದಂತಹ ಚಿತ್ರಗಳು ಸೆರೆಯಾಗಿದೆ. ಅಥವಾ ಈ ಮಗುವನ್ನ ನೋಡಿದ್ದವರು ಯಾರಾದ್ರೂ ಕೂಡ ಗುಂಡ್ಲುಪೇಟೆಯ ಪೊಲೀಸ್ ಠಾಣೆಗೆ ಸಂಪರ್ಕಿಸಬೇಕಾಗಿ ಮನವಿ ಮಾಡುತ್ತಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.